ರೈಲ್ವೆ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ಬೆಂಗಳೂರಿನ ಯಲಹಂಕದಲ್ಲಿರುವ ರೈಲು ಗಾಲಿ ಕಾರ್ಖಾನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದರು. ಈ ವೇಳೆ ಸಂಸದ ಡಾ. ಕೆ. ಸುಧಾಕರ್ ಸೇರಿದಂತೆ ಕಾರ್ಖಾನೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಸೋಮಣ್ಣ, ದೇಶದ ನಾಗರಿಕರಿಗೆ ರೈಲ್ವೆ ಇಲಾಖೆ ದಿನದ 24 ಗಂಟೆಯಲ್ಲಿ ನಿರಂತರ ಸೇವೆ ನೀಡುತ್ತಾ ಬಂದಿದ್ದು, ಪ್ರಧಾನಿ narendra modi ನೇತೃತ್ವದ ಸರ್ಕಾರ ರೈಲ್ವೆ ಇಲಾಖೆಯಲ್ಲಿ ಅದ್ವಿತೀಯ ಸಾಧನೆ ಮಾಡಿದೆ. 2014ಕ್ಕಿಂತ ಮುನ್ನ ಕೇವಲ 10,000 ಕಿಲೋಮೀಟರ್ ಡಬ್ಲಿಂಗ್ ಇತ್ತು. ಆದರೆ ಈಗ 40,000 ಕಿಲೋಮೀಟರ್ ಜೋಡಿ ಮಾರ್ಗ ನಿರ್ಮಾಣವಾಗಿದೆ. ಶೇಕಡ 23ರಷ್ಟಿದ್ದ ವಿದ್ಯುದೀಕರಣ ಈಗ ಶೇಕಡ 90ರಷ್ಟು ಪ್ರಗತಿ ಕಂಡಿದೆ ಎಂದು ತಿಳಿಸಿದರು. ಬೆಂಗಳೂರಿನ ರೈಲುಗಾಲಿ ಕಾರ್ಖಾನೆಯು ಸಾಕಷ್ಟು ಪ್ರಗತಿ ಕಂಡಿದ್ದು, 1984ರಲ್ಲಿ 107 ಕೋಟಿ ರೂಪಾಯಿಯಲ್ಲಿ ವಹಿವಾಟು ನಡೆಸಿದ್ದ ಈ ಕಾರ್ಖಾನೆ ಈಗ ಸಾವಿರಾರು ಕೋಟಿ ರೂಪಾಯಿ ವಹಿವಾಟು ನಡೆಸುತ್ತಿದೆ. ಪ್ರಸ್ತುತ 1,96,265 ಗಾಲಿಗಳು, 83,054 ಅಚ್ಚುಗಳನ್ನು ಉತ್ಪಾದಿಸುವ ಮೂಲಕ ಕಾರ್ಖಾನೆಯು ಹೊಸ ಸಾಧನೆ ಮಾಡಿದೆ ಎಂದರು.
ರೈಲ್ವೆ ಇಲಾಖೆ ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಸಾಮಾನ್ಯ ಪ್ರಯಾಣಿಕರನ್ನು ಕೊಂಡೊಯ್ಯೋದ್ರ ಮುಖೇನ ತಿಂಗಳಿಗೆ ಸುಮಾರು 7.5 ಕೋಟಿಗೂ ಮೇಲ್ಪಟ್ಟು ಜನ ಇದ್ರೊಳಗೆ ಸಂಚಾರ ಮಾಡ್ತಾಯಿದ್ದಾರೆ. 2014ರಿಂದ 2024ರೊಳಗಡೆ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದ ಸರ್ಕಾರ, ಸನ್ಮಾನ್ಯ ಅಶ್ವಿನ್ ವೈಷ್ಣವ್ ಅವರ ದೂರದೃಷ್ಟಿಯ ಚಿಂತನೆ, ನಾನು ಒಬ್ಬ ಕನ್ನಡಿಗನಾಗಿ ನನ್ನನ್ನು ರಾಜ್ಯ ಉಸ್ತುವಾರಿ ಮಂತ್ರಿ ಮಾಡಿದಲ್ಲಿ ಭಾರತ ಸರ್ಕಾರದಲ್ಲಿ ಒಂದು ಹೆಮ್ಮೆಯಿಂದ ಹೇಳ್ಬೋದು, 2014ರವರೆಗೂ 10,000 ಡಬ್ಲಿಂಗ್ ಆಗಿತ್ತು ಲೈನ್ಗಳು, ರೈಲ್ವೆ ಲೈನ್. ಇವತ್ತು 40,000 ಡಬ್ಲಿಂಗ್ ಲೈನ್ ಆಗಿದೆ. ಈ ರೈಲು ಗಾಲಿ ಅಚ್ಚು ಕಾರ್ಖಾನೆ ಒಂದು ಹೊಸ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಿದೆ. 2084ರಲ್ಲಿ 57 146 ಕೋಟಿ 140 ಕೋಟಿಗೂ ಪ್ರಾರಂಭವಾದಂಥ ಈ ಕಾರ್ಖಾನೆ ಇವತ್ತು ಸಹಸ್ರಾರು ಕೋಟಿ ರೂಪಾಯಿಗಳ ಟರ್ನ್ ಓವರ್ ಮಾಡಿದೆ.